ನಮಸ್ತೆ ಸ್ನೇಹಿತರೆ, SATS MDM ಆ್ಯಪಲ್ಲಿ ಮಕ್ಕಳ ಸಂಖ್ಯೆ ಸರಿಯಾಗಿ ತೋರಿಸ್ತಿಲ್ವಾ? ಯಾಕಂದರೆ ನೀವು ಆಲ್ರೆಡಿ TC ಕೊಟ್ಟಿರ್ತೀರಿ, ಪ್ರಮೋಷನ್ ಮಾಡಿರ್ತೀರಿ, ಅಡ್ಮಿಷನ್ ಮಾಡ್ಕೊಂಡಿರ್ತೀರಿ. ಆದರೆ ಮಕ್ಕಳ ಹೆಸರು ಸರಿಯಾಗಿ ತೋರಿಸ್ತಿರಲ್ಲ SATS MDM ಆ್ಯಪಲ್ಲಿ. ಆ ಒಂದು SATS MDM ಆ್ಯಪಲ್ಲಿ ಮಕ್ಕಳ ಹೆಸರು ಸರಿಯಾಗಿ ತೋರಿಸ್ತಿಲ್ಲ ಅಂದರೆ ನಾವು ಏನು ಮಾಡಬೇಕಪ್ಪ ಅಂದರೆ, ಕೆಲವು ಮಕ್ಕಳು ತೋರಿಸ್ತಿರ್ತಾರೆ, ಕೆಲವು ಮಕ್ಕಳು ತೋರಿಸ್ತಿರಲ್ಲ, ಕೆಲವು ಕ್ಲಾಸ್ ತೋರಿಸ್ತಿರ್ತದೆ, ಕೆಲವು ಕ್ಲಾಸುಗಳು ತೋರಿಸ್ತಿರಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ, ನಾವು ಪ್ರಮೋಷನ್ ಮಾಡಿಕೊಂಡಿರ್ತೀವಿ, ಅಡ್ಮಿಷನ್ ಮಾಡ್ಕೊಂಡಿರ್ತೀವಿ. ಸೊ ನಾವು ಅವಾಗ ಏನು ಮಾಡಬೇಕಪ್ಪ ಅಂದರೆ, ಒಂದು SATS MDM ಆ್ಯಪ್ನಲ್ಲಿ ನೋಡಿ, ಈ ಥರ ಇದೆಯಲ್ಲ, ಈ ಥರ ಸ್ಕೂಲ್ ಚಿತ್ರ ಕೊಟ್ಟು ಆ್ಯಪ್ ಕೊಟ್ಟಿರ್ತಾರಲ್ಲ, ಇದರಲ್ಲಿ ಏನು ಮಾಡಬೇಕು ನಾವು SATS MDM ಆ್ಯಪಲ್ಲಿ ಈ ಒಂದು ಆ್ಯಪ್ಗೆ ಹೋದಾಗ ನಾವೇನು ಮಾಡಬೇಕಪ್ಪ ಅಂದರೆ, ಆ ಒಂದು ಮಕ್ಕಳ ಹೆಸರೆಲ್ಲ ತೋರಿಸ್ಬೇಕಪ್ಪ ಅಂದರೆ ಈಗ ಸರಿಯಾಗಿ ತೋರಿಸ್ತಿರಲ್ಲ ನೋಡಿ, ಇದೆಲ್ಲ ಡ್ಯಾಶ್ ಬೋರ್ಡ್ ತೋರಿಸ್ತೈತೆ ನೋಡಿ, ಇದೆಲ್ಲ ತೋರಿಸ್ತೈತೆ, ಎನ್ರೋಲ್ಮೆಂಟ್ ತೋರಿಸ್ತೈತೆ, ಎಲ್ಲ ತೋರಿಸ್ತೈತೆ, ಮಕ್ಕಳ ಸಂಖ್ಯೆ ಕಡಿಮೆ ತೋರಿಸ್ತೈತೆ. ಏನು ಮಾಡಬೇಕಪ್ಪ? ಅಡುಗೆಯವರ ಹೆಸರು ತೋರಿಸ್ತಿಲ್ಲ, ಮಕ್ಕಳ ಹೆಸರು ತೋರಿಸ್ತಿಲ್ಲ ಅಂದರೆ ನಾವೇನು ಮಾಡಬೇಕಪ್ಪ ಅಂದರೆ, ಈ ಒಂದು ಆ್ಯಪ್ ಹಿಂಗೆ ಓಪನ್ ಮಾಡಿದ ತಕ್ಷಣ ಈ ಥರ ಬರುತ್ತಲ್ಲ, ಇಲ್ಲಿ ಮೇಲೆ 3 ಡಾಟ್ಸ್ ಇದೆಯಲ್ಲ, ಈ 3 ಡಾಟ್ಸ್ ಮೇಲೆ ಟಚ್ ಮಾಡಿ ಇಲ್ಲಿ ಸಿಂಕ್ ಅಂತಿದೆಯಲ್ಲ, ಸಿಂಕ್ ಮೇಲೆ ಟಚ್ ಮಾಡಬೇಕು ಸ್ನೇಹಿತರೆ. ಸಿಂಕ್ ಮೇಲೆ ಟಚ್ ಮಾಡಿದಾಗ ಏನು ಮಾಡಬೇಕು, ಈ ರೀತಿ ಎರಡು ಆಪ್ಷನ್ ಬರುತ್ತೆ ನೋಡಿ, ಅಪ್ಲೋಡ್ ಮಾಸ್ಟರು, ಡೌನ್ಲೋಡ್ ಮಾಸ್ಟರ್ ಅಂತ ಬರುತ್ತೆ. ನಮಗೆ ಬೇಕಾಗಿರೋದು ಮೇಯ್ನ್ ಅಪ್ಲೋಡ್ ಮಾಸ್ಟರ್ ಸ್ನೇಹಿತರೆ. ಇಲ್ಲಿ ಅಪ್ಲೋಡ್ ಮಾಸ್ಟರ್ ಅಂತಿದೆಯಲ್ಲ, ಈ ಅಪ್ಲೋಡ್ ಮಾಸ್ಟರ್ ಬೇಡ, ಇಲ್ಲಿ ಡೌನ್ಲೋಡ್ ಮಾಸ್ಟರ್ ತಗೊಳ್ಳಿ. ಡೌನ್ಲೋಡ್ ಮಾಸ್ಟರ್ ತಗೊಂಡು ಇಲ್ಲಿ ಡೌನ್ಲೋಡ್ ಡಾಟಾ ಅಂತ ಕೊಡಬೇಕು ಸ್ನೇಹಿತರೆ. ಈ ಡೌನ್ಲೋಡ್ ಡಾಟಾ ಅಂತ ಕೊಟ್ಟಾಗ ಏನಾಗುತ್ತೆ, ನಮ್ಮ ಒಂದು ಶಾಲೆಯ ಎಲ್ಲ ಮಾಹಿತಿನೂ ಸಹ ಮತ್ತೊಂದು ಸಲ ಸ್ಯಾಟ್ಸಿಂದ ಎಲ್ಲ ಡೌನ್ಲೋಡ್ ಆಗುತ್ತೆ. ಪ್ರತಿ ಮಾಹಿತಿನೂ ಸ್ಯಾಟ್ಸಿಂದ ಡೌನ್ಲೋಡ್ ಆಗುತ್ತೆ. ಡೌನ್ಲೋಡ್ ಆದಮೇಲೆ ನಿಮ್ಮ ಒಂದು ಮಕ್ಕಳ ಸಂಖ್ಯೆ TC ಹೋಗಿರೋವು ತೋರಿಸಲ್ಲ, TC ಬಂದಿರೋವು, ಅಡ್ಮಿಷನ್ ಬಂದಿರೋ, ಹೊಸ ಅಡ್ಮಿಷನ್ ಎಲ್ಲ ನೀಟಾಗಿ ಕ್ಲಾಸಸ್ಗೆ ಅಪ್ಡೇಟ್ ಆಗಿರುತ್ತದೆ ಸ್ನೇಹಿತರೆ. ಈಗ ಹೋಗಿ ನೀವು ಅಟೆಂಡೆನ್ಸನ್ನು ಹಾಕ್ಕೋಬೋದು. ಫಾರ್ ಎಕ್ಸಾಂಪಲ್, ನಾನು 3ನೇ ಕ್ಲಾಸಲ್ಲಿ ಒಂದು ಹುಡುಗ ಇದೆ, ಅದಕ್ಕೆ ಅಟೆಂಡೆನ್ಸ್ ಹಾಕ್ತೀನಿ ನೋಡಿ. ಈ ರೀತಿ ಅಟೆಂಡೆನ್ಸನ್ನು ಹಾಕ್ಕೋಬೋದು ಸ್ನೇಹಿತರೆ. ಈ ರೀತಿ ಅಟೆಂಡೆನ್ಸ್ ಹಾಕಿದಾಗ ನೋಡಿ, ಒಂದು ಹುಡುಗ ಇದೆ ನನಗೆ 3ನೇ ಕ್ಲಾಸಲ್ಲಿ. ಸೊ ಆ ಹುಡುಗಂದ ಅಟೆಂಡೆನ್ಸ್ ನಾವು ಈಗ ಹಾಕ್ಬೋದು. ಇದಕ್ಕೆಲ್ಲ ಮೇಯ್ನ್ ಕಾರಣ ಏನಪ್ಪ ಅಂದರೆ, TCಗಳು ಹೋಗಿರ್ತವೆ, ಪ್ರಮೋಷನ್ ಮಾಡಿರ್ತೀವಿ, ಅಡ್ಮಿಷನ್ ಮಾಡಿರ್ತೀವಲ್ಲ, ಅದೇ ಮೇಯ್ನ್ ಕಾರಣ ಆಗ್ತದೆ. ಅದಕ್ಕೆ ನೀವು ಈ ರೀತಿ ಮಾಡಿದ್ರೆ ನಿಮ್ಮ SATS MDM ಆ್ಯಪಲ್ಲಿ ಮಕ್ಕಳ ಸಂಖ್ಯೆ ಸರಿಯಾಗಿ ತೋರಿಸಿದ್ದಲ್ಲದೆ ಅದು ಏನು ಬೇಕೋ ಆ ಒಂದು ಅದರ ಸಮಸ್ಯೆ ಎಲ್ಲ ಬಗೆಹರಿತದೆ. ಆದ್ದರಿಂದ ನೀವು ಆ 3 ಡಾಟ್ಸ್ ಮೇಲೆ ಸಿಂಕಲ್ಲಿ ಹೋಗಿ ಆ ರೀತಿ ಮಾಡಿಕೊಂಡ್ರೆ ನಿಮ್ಮ ಮಕ್ಕಳ ಸಂಖ್ಯೆ ಈಗ ಸದ್ಯಕ್ಕೆ ಏನಿದೆ ಅದೇ ತೋರಿಸ್ತಾ ಇರ್ತದೆ. ನೀವು ಪ್ರತಿ ಸರಿನೂ ನೀವು ಸಿಂಕ್ ಮಾಡ್ತಾನೆ ಇರಬೇಕು. ಒಂದು TC ಹೋದಾಗೂ ಸಿಂಕ್ ಮಾಡಬೇಕು, TC ಬಂದಾಗೂ ಈ ರೀತಿ ಸಿಂಕ್ ಮಾಡ್ಕೋಬೇಕು. ಈ ರೀತಿ ಸಿಂಕ್ ಮಾಡ್ಕೊಂಡಾಗ ಆ್ಯಪಲ್ಲಿ ಕರೆಕ್ಟಾಗಿ ತೋರಿಸುತ್ತೆ ಸ್ನೇಹಿತರೆ. ಆವಾಗ ನೀವು ಅಟೆಂಡೆನ್ಸು ನೀಟಾಗಿ ಹಾಕ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. SATS MDM, HRS, HRMS ಹಾಗೂ UDISE ಇನ್ನಿತರ ನಮ್ಮ ಎಲ್ಲ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ವರ್ಗಾವಣೆ ಮತ್ತು ಹೆಚ್ಚುವರಿಗೆ ಸಂಬಂಧಪಟ್ಟ ಹೆಚ್ಚುವರಿ ವರ್ಗಾವಣೆಗೆ ಸಂಬಂಧಪಟ್ಟಂತಹ ವಿಡಿಯೋಗಳು ಸಹ ಬರ್ತದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you ಸ್ನೇಹಿತರೆ.